ಹಾಯ್ ಹಲೋ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಾಂ, hello.
Sir, Maruti Suzuki Alto car ಹಾಕಿದ್ರಲ್ಲ?
ಹೌದು ಸರ್.
ಯಾವಾಗ ಸರ್ ಇದು ಆಲ್ಟೋ ಅಲ್ಲಿ ಕಾರು?
ಅದು ಆಲ್ಟೋ LXI sir.
LXI ವೇರಿಯಂಟಾ?
ಹೌದು ಹೌದು ಹೌದು.
ಓಕೆ, ಏನೈತ್ರಿ ಸರ್ ಮಾಡಲ್?
ಮಾಡೆಲ್ 2011 ಸರ್.
2011 ಐತ್ರಿ?
ಹೌದು.
ಹಾಂ, ಓನರ್ ಎಷ್ಟಾಗಿದೆ ರೀ?
Owner single owner sir.
Single ಓನರಲ್ಲೇ ಐತ್ರಿ?
ಹೌದು.
ತೊಗೊಳೋರು ಸೆಕೆಂಡ್ ಓನರು?
ಹೌದು ಸರ್.
ಓಕೆ, ರನ್ನಿಂಗೆಲ್ಲ ಎಷ್ಟಾಗೈತೆ ರೀ?
ರನ್ನಿಂಗ್ 90,000 ಆಗಿದೆ sir.
Okay, tyre condition?
Tyre condition ಎಲ್ಲ ಚೆನ್ನಾಗಿದೆ ಸರ್, 80%.
ಸ್ಟೆಪ್ನಿ ಇದೆಯಾ?
ಸ್ಟೆಪ್ನಿ ಇದೆ.
ಓಕೆ, ಇಂಜನ್ ಕಂಡೀಷನ್ನು ಗಾಡಿ ಕಂಡೀಷನ್ ಹೆಂಗೈತೆ ರೀ?
ಎಲ್ಲ ಚೆನ್ನಾಗಿದೆ ಸರ್.
ಗಾಡಿ ಆಕ್ಸಿಡೆಂಟು, ರೀಪೇಂಟು, ಜಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ ಏನಾರ ಇದೆಯಾ?
ಏನಾಗಿಲ್ಲ ಸರ್.
ಸಣ್ಣ ಪುಟ್ಟ ಮೈನರ್ ಕೆಲಸ ಏನೂ ಇಲ್ವಾ?
ಏನಿಲ್ಲ ಸರ್, ಕ್ಲೀನ್ ಉಂಟು.
ಓಕೆ ಸರ್, ಏನೇನು ಬರುತ್ತೆ ಇಂಟೀರಿಯರ್ ಎಲ್ಲ ಗಾಡಿಗೆ?
ಗಾಡಿಗೆ AC, power steering sir, ಬೇರೆ ಏನಿಲ್ಲ.
AC, power steering.
ಹೌದು.
Okay sir, seat covers ಎಲ್ಲ ಕರೆಕ್ಟಾಗಿದೆಯಾ?
ಹೌದು ಸರ್, ಎಲ್ಲ ಚೆನ್ನಾಗಿದೆ.
ಮ್ಯೂಸಿಕ್ ಸಿಸ್ಟಮ್ ಉಂಟಾ ಸರ್ ಗಾಡಿಗೆ?
ಮ್ಯೂಸಿಕ್ ಸಿಸ್ಟಮ್ ಇದೆ, ಮ್ಯೂಸಿಕ್ ಸಿಸ್ಟಮ್ ಇದೆ ಸರ್.
ಓಕೆ, ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿದ್ದೀರಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್, ಮ್ಯೂಸಿಕ್ ಸಿಸ್ಟಮ್ ಮಾತ್ರ, ಬೇರೆ ಏನಿಲ್ಲ.
ಏನಿಲ್ವಾ?
ಏನಿಲ್ಲ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ, FC, insurance?
FC, insurance ಎಲ್ಲ ರನ್ನಿಂಗ್ ಇದೆ ಸರ್.
ಓಕೆ ಸರ್, ಇವಾಗ ಏನು ಕೊಡುತ್ತೆ ಸರ್ ಪ್ರೆಸೆಂಟ್ ಮೈಲೇಜ್ ಗಾಡಿ ನಿಮ್ಮದು?
ಪ್ರೆಸೆಂಟ್ ಮೈಲೇಜ್ 18, 19.
18+ ಕೊಡುತ್ತಾ?
ಹಾಂ, ಹೌದು.
ಓಕೆ ಸರ್, ಗಾಡಿ ಮಾತ್ರ ಅಗದಿ ಕರೆಕ್ಟಾಗಿದೆ ಸರ್. ಜಂತು ಇವಾಗ ಏನು ಗೀಚ್ ಬೀಳೋದಾಗಲಿ ಕಾರಿಗೆ ಈ ಥರ ಏನೋ ಸಣ್ಣ ಪುಟ್ಟ ಕೆಲಸ ಏನೂ ಇಲ್ಲ ಇವಾಗ? ಮಿರರ್ ಆಗಿರ್ಬೋದು?
ಏನಿಲ್ಲ ಸರ್, ಅಂಥದ್ದೇನಿಲ್ಲ ಸರ್.
ಮಿರರು, ಗ್ಲಾಸು ಎಲ್ಲ ಕರೆಕ್ಟಾಗಿದೆಯಾ?
ಮಿರರ್, ಗ್ಲಾಸ್ ಎಲ್ಲ ಕರೆಕ್ಟ್ ಇದೆ ಸರ್, ಒರಿಜಿನಾಲಿಟಿ ಇದೆ.
ಹ್ಞೂ ಹ್ಞೂ ಓಕೆ, ಇವಾಗ ಓಕೆ ಸರ್, ಇವಾಗ ಪ್ರೈಸ್ ಏನು ಹೇಳ್ತೀರಿ ಸರ್ ಇದಕ್ಕೆ ಗಾಡಿಗೆ?
ಹಾಂ. ಏನು ರೀಪ್ಲೇಸ್ಮೆಂಟ್ ಇಲ್ಲ.
ಪ್ರೈಸ್ 2.25 ಸರ್, ಎರಡು ಕಾಲು.
2,25,000 ಹೇಳ್ತಾ ಇದ್ದೀರಾ?
ಹಾಂ.
ಓಕೆ, 11 ಮಾಡಲು, ಫಸ್ಟ್ ಓನರಾ?
ಹೌದು.
ಓಕೆ ಸರ್, ಹೆಚ್ಚು ಕಡಿಮೆ ಏನು ಮಾಡಿಕೊಡ್ತೀರಾ ಸರ್ ನಮ್ಮ ಕಡೆಯಿಂದ ಬಂದವ್ರಿಗೆ?
ನಿಮ್ಮ ಕಡೆ ಬಂದವರಿಗೆ ಒಂದೇ ರೇಟ್ ಸರ್, 2.15 ಬಂದರೆ ಕೊಡೋದು.
2,15,000 ಕೊಡ್ತೀರಾ?
ಹಾಂ.
ಇದೇ ಫೈನಲ್ ರೇಟ್ ಆಗಿರುತ್ತೆ ಸರ್? ನಿಮ್ಮ ಹತ್ರ ಬಂದರೆ ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ?
ಹಾಂ, ಇಲ್ಲ ಸರ್, ಅದು ಫೈನಲ್ ರೇಟೇ, ಆಲ್ಮೋಸ್ಟ್ ಫೈನಲ್ ರೇಟ್ ಅದು.
ಇದೇ ಫೈನಲ್ ರೇಟೇ ಮಾಡಿಕೊಡ್ತೀರಾ?
ಹಾಂ, ಫೈನಲ್ ರೇಟ್, ಫೈನಲ್ ರೇಟ್ ಸರ್.
ಅಲ್ಪ ಸ್ವಲ್ಪನೂ ಕಡಿಮೆ ಮಾಡಿಕೊಡಲ್ವಾ?
ಅದು ನೋಡುವ ಸರ್, ಅವರು ಬರಲಿ, ನಾನು ಆಚೆ ಈಚೆ ಮಾಡ್ಲಿಕ್ಕೆ ಆಗ್ತದಾ ನೋಡ್ತೇನೆ.
ಬಂದರೆ ಜಾಗದ ಮೇಲೆ ಮಾತುಕತೆ ಆದ್ರೆ ಸ್ವಲ್ಪ ಇದು ಮಾಡಿಕೊಡ್ತೀರಾ?
ಹಾಂ, ಮಾಡ್ತೇನೆ ಮಾಡ್ತೇನೆ.
ಓಕೆ ಸರ್, ತಮ್ಮ ಲೊಕೇಶನ್ ಸರ್ ಇದು?
Location Puttur sir.
Puttur town sir, ಅಕ್ಕಪಕ್ಕ ಹಳ್ಳಿನಾ?
ಅಲ್ಲ ಅಲ್ಲ ಸರ್, ಟೌನೇ.
ಟೌನೇನಾ?
ಹಾಂ.
ಇದೇನಾ ಸರ್ ತಮ್ಮ ಕಾಂಟ್ಯಾಕ್ಟ್ ನಂಬರು?
ಹೌದು sir.
Okay sir, update ಮಾಡ್ತೀನಿ ನೋಡಿ. ನಮ್ಮ ಕಡೆ ಅಂತಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡಿ ಸರ್, ಓಕೆನಾ?
ಆಯ್ತು ಆಯ್ತು ಸರ್, ಆಯ್ತು. ಆಯ್ತು.
Okay sir, thank you.